ಈ ಒಂದು ಸಾಂಬಾರ್ ಪುಡಿ ಹಾಕ್ಬಿಟ್ರೆ 3 ದಿನ ಅದು ನಮ್ಮ ಮನೆಗೆ ಘಾಟ್ ಹೋಗಿರಲ್ಲ. ಕೆಮ್ಮು ಕೆಮ್ಮು ಕೆಮ್ತಾನೆ ಇರ್ತೀವಿ, ಕೊಹೋ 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 ಅಂತೇಳಿ. ಯಾವುದೋ ಒಂದು ಶೌಚಾಲಯದಲ್ಲಿ ಅಥವಾ ಎಲ್ಲೋ ಒಂದು ರೋಡು, ಗಿಡ, ಕಸ ಅಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ಹಿರಿಯೂರಲ್ಲಿ ಇದ್ವಿ. ನಮ್ಮ ಮನೆಗೆ ಒಂದು ಮುಮ್ತಾಜಮ್ಮ ಅಂತ ಒಬ್ರು ಬರ್ತಾಯಿದ್ರು. ಅವರು ನಮ್ಮ ಮನೆಗೆ ಬರ್ತಾಯಿದ್ರು, ಕೆಲಸ ಮಾಡ್ಲಿಕ್ಕೆ ಬರ್ತಾಯಿದ್ರು. ಮುಮ್ತಾಜ್ ಅಂತೇಳಿ ಮುಸ್ಲಿಮ್ಸು. ಅವರು ಜೈನರ ಮನೆಗೆ ಹೋಗಿ ನಮ್ಮ ಮನೆಗೆ ಬಂದು ಪಾತ್ರೆ ಎಲ್ಲ. ಫ್ರೆಂಡ್ಸ್, ಇದಕ್ಕೆ ಈ ನೀರು ಹಾಕ್ತಾ ಇದ್ದೀನಿ, ನೋಡ್ಕೊಂಡು ಹಾಕಬೇಕು. ಈ ಥರದ್ದೆಲ್ಲ ತೆಗಿಬೇಕು ಫ್ರೆಂಡ್ಸ್, ಈ ಥರದ್ದೆಲ್ಲ ಹಾಕ್ಬಾರ್ದು. ಇದು ಏನು ಚೆನ್ನಾಗಿರುತ್ತಲ್ವ, ಕೆಲವು ಹೀಗೆ ಹಾಕಿ ಫ್ರೆಶ್ ಆಗಿ ಹಸ್ರಿಗೆ ಇತ್ತು. ಹಂಗಾಗ್ಬಿಟ್ಟು ಅವರು 10 ರೂಪಾಯಿಗಾಗಲಿ 5 ರೂಪಾಯಿಗಾಗಲಿ ಇಷ್ಟು ಕೊಟ್ಟರು ನಾನು ಇಟ್ಕೊಳ್ಳೋಷ್ಟು ಜಾಗ ಇಲ್ಲ, ಒಣಗಿಸಿ ಇಟ್ಕೋಬೋದು. ಬರೀ ಅವರೆಕಾಳು ಸಾರು, ಅವರೆಕಾಳು ಉಪ್ಪಿಟ್ಟು, ಕಿಚಡಿ, ಅವರೆಕಾಳು ಕಿಚಡಿ, ಏನೇನೋ ವೆರೈಟಿ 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 ಅಡುಗೆ ಮಾಡ್ಕೊಂಡು ಹಬ್ಬಕ್ಕೆ ಬರ್ತಾಯಿತ್ತು. ಅದು ಯಾವ ಹಬ್ಬ ಹಬ್ಬ ಅಂತಂದರೆ ಸಂಕ್ರಾಂತಿ ಹಬ್ಬಕ್ಕೆ ಅದು ಕಾಣಿಸ್ಕೊತಾ ಇದ್ದಂಥ ಒಂದು ಕಾಳು. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಒಂದು ಮನೆಯಲ್ಲಿ ನಾನು ಏನು ಸಾಂಬಾರು ಮಾಡ್ತಾ ಇದ್ದೀನಿ ಗೊತ್ತಾ? ಒಂದು ಸ್ಪೆಷಲ್ ಸಾಂಬಾರು, ಅಂದರೆ ಅಪರೂಪದ ಸಾಂಬಾರು ಅಂತಲೇ ಹೇಳ್ಬೋದು. ಇದು ಒಂದು ಟೈಮಲ್ಲಿ ಅಂತಂದರೆ, ಒಂದು ಟೈಮಲ್ಲಿ ಅಂತಲ್ಲ, ಹಿಂದಿನ ಒಂದು ಸ್ವಲ್ಪ ಒಂದು 10 ಇಯರ್ಸ್ ಬ್ಯಾಕ್ ಹೋತು ಅಂತಂದರೆ ಈ ಒಂದು ಅವರೆಕಾಳೆ ಸಿಗ್ತಾ ಇರಲಿಲ್ಲ. ಅದಕ್ಕೊಂದು ಸೀಸನ್ ಅಂತ ಇತ್ತು, ಓಕೆನಾ? ಅದಕ್ಕೊಂದು ಒಂದು ಸೀಸನ್ ಅಂತ ಇದ್ದಾಗ ಮಾತ್ರ ಅದು ಒಂದು ಹೊಸ ವರ್ಷದಲ್ಲಿ ಒಂದು ಹಬ್ಬಕ್ಕೆ ಬರ್ತಾ ಇತ್ತು. ಅದು ಯಾವ ಹಬ್ಬ ಹಬ್ಬ ಅಂತಂದರೆ ಸಂಕ್ರಾಂತಿ ಹಬ್ಬಕ್ಕೆ ಅದು ಕಾಣಿಸ್ಕೊತಾ ಇದ್ದಂಥ ಒಂದು ಕಾಳು, ಓಕೆನಾ? ಇವಾಗಂತೂ ಎಲ್ಲೆಡೆ ಕೂಡ ಎಲ್ಲ ಕಡೆಗೂ ಕೂಡ ಅವರೆಕಾಳು ಅಂತೂ ಎಲ್ಲಿ ನೋಡಿದ್ರು ಅವರೆಕಾಳು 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 ಎನಿ ಟೈಮ್ ಇರುತ್ತೆ. ಇಂಥ ಸೀಸನ್ ಅಂತಲೇ ಇಲ್ಲ. ಅದು ಅವಾಗಂತೂ ಅವರೆಕಾಳು ಸುಗ್ಗಿ ಅಂತಂದರೆ ಬರೀ ಅವರೆಕಾಳು ಸಾರು, ಅವರೆಕಾಳು ಉಪ್ಪಿಟ್ಟು, ಕಿಚಡಿ, ಅವರೆಕಾಳು ಕಿಚಡಿ, ಏನೇನೋ ವೆರೈಟಿ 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 ಅಡುಗೆ ಮಾಡ್ಕೊಂಡು, ಹಿಚ್ಕಿದ ಅವರೇ ಬೇಳೆ ಸಾರು, ಈ ಥರದ್ದೆಲ್ಲ ವೆರೈಟಿ ವೆರೈಟಿಯಾಗಿ ಒಂದೇ ಸಮನೆ ಮಾಡ್ಕೊಂಡು ತಿಂದ್ಬಿಡೋರು. ಯಾಕಂದರೆ ಅವರೆಕಾಳು ಸೀಸನ್ ಮುಗಿಯೋವರೆಗೂ. ಇವಾಗಂತೂ ನೀವೇನು ಮೂಲಂಗಿ ತಗೊಂತೀರೋ, ಬದನೆಕಾಯಿ ತಗೊಂತೀರೋ, ಅಥವಾ ಹೀರೆಕಾಯಿ, ಸೋರೆಕಾಯಿ ಇವನ್ನೆಲ್ಲ ತಗೊಂತೀರೋ ಬಿಡ್ತೀರೋ ಗೊತ್ತಿಲ್ಲ, ಅವರೆಕಾಯಿ ಅಂತೂ ಸ್ಟಾಕ್ ಇರುತ್ತೆ. ಅವರೆಕಾಯಿನೇ ತಗೊಳ್ಳೋದು ಜಾಸ್ತಿ ಇವಾಗ ಮಾರ್ಕೆಟಲ್ಲೆಲ್ಲ, ಓಕೆನಾ? ಆ ಥರ ಒಂದು ಈಸಿಯಾಗಿ ಸಿಗೋವಂಥ ಒಂದು ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ ನಾನು ನಮ್ಮ ಮನೆಯಲ್ಲಿ ಇವತ್ತು. ಅದಕ್ಕೆ ನಾನು ಇವತ್ತು ಹೇಗೆ ಮಾಡ್ತೀನಿ ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀರ ಅಂಥದ್ದು ಫ್ರೆಂಡ್ಸ್. ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ, ಏನೇನೆಲ್ಲ ಹಾಕ್ತೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನೂ ಒಂದು ಅದಕ್ಕೆ ಜಾಸ್ತಿ ಸ್ಪೈಸಿಯಾಗಿ ಅಂಥದ್ದು ತೀರಾ ಸ್ಟ್ರಾಂಗಾಗಿ ಮಸಾಲೆ ಎಲ್ಲ ಹಾಕಿ ಮಾಡೋ ಅಂಥದ್ದಲ್ಲ, ಹೌದಾ? ಅಂದರೆ ಈ ಚಕ್ಕೆ ಲವಂಗ ಆ ಥರದ್ದೆಲ್ಲ ಹಾಕಲ್ಲ, ಯಾಕಂದರೆ ಅದು ಜಾಸ್ತಿ ಖಾರ ಅಂತ ಅನಿಸುತ್ತೆ. ಹಾಗಾಗಿ ಆ ಥರದ್ದೆಲ್ಲ ಹಾಕೋದಿಲ್ಲ. ಮಾಮೂಲಿ ನಾವು ಹೇಗೆ ಒಂದು ಬೇಳೆ ಸಾರು ಮಾಡ್ತೀವಲ್ಲ ಅದನ್ನು ಅಷ್ಟೇ ಐಟಮ್ಸ್ನ ಹಾಕ್ತೀವಿ, ಅದನ್ನು ಮಿಕ್ಸಿಗೆ ಹಾಕ್ತೀವಿ ಅಷ್ಟೇ. ಇದನ್ನು ನಾನು ನಮ್ಮ ಮನೇಲಿ ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. Welcome back to once again. ಬನ್ನಿ, ಇವಾಗ ಅವರೆಕಾಳು ಸಾಂಬಾರು ಮಾಡಲಿಕ್ಕೆ ಏನೇನೆಲ್ಲ ತೊಗೊಂಡಿದ್ದೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ನೋಡ್ಬೋದು, ಇಲ್ಲಿ ಜಾಸ್ತಿ ಐಟಮ್ಸೇ ನಾನು ತೊಗೊಂಡೇ ಇಲ್ಲ, ಓಕೆನಾ? ಯಾಕಂದರೆ ಸ್ವಲ್ಪ ಅವರೆಕಾಳು ಇರೋವಂಥದ್ದು. 100 ರೂಪಾಯಿಗೆ 1.5 kg ಏಟ.
ನಾನು 50 ರೂಪಾಯಿಗೆ 3/4 kg ಮಾಡಿಕೊಡು ಅಂತೇಳಿ ತೊಗೊಂಬಂದೆ. ಆ 3/4 kgಯಲ್ಲಿ 2 ಸಲ ಪಲಾವ್ ಮಾಡಿದ್ದೀನಿ, ಅದು ಇಷ್ಟಿಷ್ಟು ಬೇಳೆ ಹಾಕಿ. ಹಂಗಾಗಿ ಇರೋ ಅಂಥ ಒಂದು ಕಾಳು ಏನಿದೆಯಲ್ಲ ಅಷ್ಟೇ ಒಂದು ಕಾಳಲ್ಲಿ ನಾನು ಒಂದೇ ಹೊತ್ತಿಗೆ ಆಗೋಷ್ಟು, ಅಂದರೆ ಈಗ ಸಾಯಂಕಾಲಕ್ಕೆ ಅಷ್ಟೇ ಆಗೋಷ್ಟು ಸಾಂಬಾರು ಮಾಡ್ತಾ ಇರೋಂಥದ್ದು. ಹಾಗಾಗಿ ಇಷ್ಟೇ ಅಷ್ಟು ತೊಗೊಂಡಿರೋದು. ನೋಡಿ, ಇಲ್ಲೆಲ್ಲ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಮೋಸ್ಟ್ಲಿ ತೊಗೊಂಡಿಲ್ಲ ಅನ್ಸುತ್ತೆ, ಈಗ ತೊಗೋಬೇಕು. ಕೊತ್ತಂಬರಿ ತಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಅಂದರೆ ಜಾಸ್ತಿ ಕ್ವಾಂಟಿಟಿ ಅಲ್ಲ, ಸ್ವಲ್ಪ ಮಟ್ಟಿಗೆ ಒಂದು 2 ಸಣ್ಣದು ಈರುಳ್ಳಿ ಇರುತ್ತಲ್ಲ, ಆ ಒಂದು ಸೈಜಲ್ಲಿ ಅರ್ಧ ಕಟ್ ಮಾಡೋದು. ಇಲ್ಲೊಂದು ಇಲ್ಲೊಂದು ಇದೆ ನೋಡಿ ಈರುಳ್ಳಿ, ಇಷ್ಟಿಷ್ಟಪ್ಪ ಅಂತ ಈರುಳ್ಳಿ ಇದೆ, ಆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. 2 ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಕಾಯಿ ತೊಗೊಂಡಿದ್ದೀನಿ. ಕಾಯಿ ಹಾಕಲೇಬೇಕು ಈ ಒಂದು ಸಾಂಬಾರಿಗೆ, ಯಾಕಂದರೆ ಸ್ವಲ್ಪ ಥಿಕ್ನೆಸ್ ಬರಬೇಕು, ಸ್ವಲ್ಪ ಚೆನ್ನಾಗಿರುತ್ತೆ, ಓಕೆನಾ? ಹಾಗಾಗಿ ಕಾಯಿ ತೊಗೊಂಡಿದ್ದೀನಿ. ಕಾಯಿ ಹಾಕಿದಾಗ ನಾವು ಜಾಸ್ತಿ ಸ್ವಲ್ಪ ಖಾರದ ಪುಡಿ ಕ್ವಾಂಟಿಟಿ ಜಾಸ್ತಿ ಹಾಕಬೇಕು. ಹಾಗೆ ಸ್ವಲ್ಪ ಮಟ್ಟಿಗೆ ಧನಿಯದ ಪುಡಿನೂ ಕೂಡ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಹಾಕಿ ಉಪ್ಪು ಹುಳಿ ಖಾರ ಮುದ್ದಿತ್ತು ಅಂದರೆ ಸಾರು ತುಂಬ ಟೇಸ್ಟಾಗಿರುತ್ತೆ, ಮಂಕಂತೂ ಬಡಿಯಲ್ಲ. ಓಕೆ, ಬನ್ನಿ, ಈ ಒಂದು ಸಾಂಬಾರು ಕಾಯಿ ಹಾಕಲೇಬೇಕು. ಹಾಗಾಗಿ ನಾನು ಕಾಯಿ ತೊಗೊಂಡಿರೋಂಥದ್ದು, ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋಂಥದ್ದು. ಬನ್ನಿ, ಇವಾಗ ಇದನ್ನೆಲ್ಲ ಹೆಚ್ಕೊಂಡ್ಬಿಟ್ಟು ಬೆಳ್ಳುಳ್ಳಿ ತೊಗೊಂಡಿಲ್ಲ, ಬೆಳ್ಳುಳ್ಳಿನ ತೊಗೊಂಡು ಸುಲಿದು ಮಿಕ್ಸಿಗೆ ಹಾಕಿ ನೋಡೋಣ ಹೇಗೆ ಬರುತ್ತೆ ಸಾರಿನ ಟೇಸ್ಟ್ ಸಾಂಬಾರು, ಓಕೆನಾ?
ಫ್ರೆಂಡ್ಸ್, ಇಲ್ಲಿ ನಾನು ಬೆಳ್ಳುಳ್ಳಿನ ಸುಲ್ಕೊತಾ ಇರೋಂಥದ್ದು. ಬೆಳ್ಳುಳ್ಳಿ ಒಂದು ಮಿಸ್ ಮಾಡಿದ್ದೆ. ಈ ಎಲ್ಲ ಒಂದು ಬಾಂಡ್ಲಿಯಲ್ಲೆಲ್ಲ ಐಟಮ್ ಹಾಕ್ಕೊಂಡಿದ್ದೀನಲ್ವ, ಸಾಂಬಾರಿಗೆ ಎಷ್ಟು ಬೇಕು ಏನು ಬೇಕು ಓಜೆಲ್ಲ ತೊಗೊಂಡಿದ್ದೀನಿ. ಅದರಲ್ಲಿ ಈ ಒಂದು ಬೆಳ್ಳುಳ್ಳಿ ಮಿಸ್ ಆಗಿತ್ತು ಅಂತೇಳಿ ಇವಾಗ ಅದು ಸಿಪ್ಪೆ ಎಲ್ಲ ತಕ್ಕೊತಾ ಇರೋಂಥದ್ದು.
ಫ್ರೆಂಡ್ಸ್, ಇವಾಗ ಈ ಒಂದು ಜಾರ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆಲ್ಲ ಒಂದೊಂದೇ ಒಂದೊಂದೇ ಹೆಚ್ಚಿಬಿಟ್ಟು ಈ ಒಂದು ಮಸಾಲ ರುಬ್ಕೊಳ್ಳಿಕ್ಕೆ ಹಾಕೊಳ್ಳೋವಂಥದ್ದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಈ ಒಂದು ಅವರೆಕಾಳು ಇದೆಯಲ್ಲ, ಕಾಣ್ತಾ ಇದೆಯಾ ನೋಡಿ ಫ್ರೆಂಡ್ಸ್? ಈ ಒಂದು ಅವರೆಕಾಳು ಇದೆ ಅಲ್ವಾ, ಈ ಒಂದು ಅವರೆಕಾಳು ನಾನು ವಾಶ್ ಮಾಡಿ ಈ ಥರ ನೀರಲ್ಲಿ ಹಾಕಿ ಬಿಟ್ಬಿಟ್ಟಿದ್ದೀನಿ. ಇದನ್ನು ಯೂಸ್ ಮಾಡಿಕೊಂಡು ನಾನು ಸಾಂಬಾರು ಮಾಡೋಂಥದ್ದು, ಓಕೆನಾ? ಬನ್ನಿ ನೋಡುವ ಹೇಗೆ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು. ಟೊಮೊಟೊ ಹೆಚ್ಕೊಂಡು ಒಳಗೆ ಹಾಕುವ. ಈ ಥರದ್ದೆಲ್ಲ ತೆಗಿಬೇಕು ಫ್ರೆಂಡ್ಸ್, ಈ ಥರದ್ದೆಲ್ಲ ಹಾಕ್ಬಾರ್ದು, ಇದು ಏನು ಚೆನ್ನಾಗಿರುತ್ತಲ್ವ. ಕೆಲವ್ರು ಹಾಕ್ತಾರೆ ಅಂತಂದರೆ ಪಾಪ ಅವ್ರಿಗೆ ಟೈಮ್ ಇರಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಅವ್ರು ಏನು ಮಾಡ್ಬಿಡ್ತಾರೆ, ಹಿಂಗೆ ಹೆಚ್ಚಿಬಿಟ್ಟು ಹಾಗೆ ಹಾಕಿ ನಡಿ ಅಂದ್ಬಿಡ್ತಾರೆ. ಆದಷ್ಟು ಹೈಜೀನ್ ಮೇಂಟೈನ್ ಮಾಡಬೇಕಲ್ವಾ, ಸ್ವಲ್ಪ ನೀಟ್ ಆ್ಯಂಡ್ ಕ್ಲೀನ್ ಆಗಿರ್ಬೇಕು ಯಾವುದೇ ಆಗಲಿ. ನೋಡಿ, 1-2 ಟೊಮೊಟೊ ಹಾಕ್ತಾರಂಥದ್ದು. ನಮ್ಮ ಭಾರತ ಯಾವಾಗ ಸ್ವಚ್ಛ ಭಾರತ ಆಗೋದು ಅಲ್ವಾ? ಎಲ್ಲದರಲ್ಲೂ ಸ್ವಚ್ಛ ಭಾರತ ಆಗಿರ್ಬೇಕು ಅಂತಂದರೆ ಎಲ್ಲದರಲ್ಲೂ ಕೂಡ ಸ್ವಚ್ಛತೆ ಇರಬೇಕು. ಯಾವುದೋ ಒಂದು ಶೌಚಾಲಯದಲ್ಲಿ ಅಥವಾ ಎಲ್ಲೋ ಒಂದು ರೋಡು, ಗಿಡ, ಕಸ ಅಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ನಾವು ನಮ್ಮ ಮನೆ ಎಲ್ಲದೂ ಕೂಡ ನೀಟಾಗಿರ್ಬೇಕು. ಆದಷ್ಟು ನೀಟಾಗಿ ಇಡೋದಕ್ಕೆ ಟ್ರೈ ಮಾಡೋಣ. ನೋಡಿ, ಕಾಯಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಸ್ವಲ್ಪ ಥಿಕ್ನೆಸ್ ಬರಲಿ ಅಂತ.
ಕಾಣ್ತಾ ಇದೆ ನಿಮಗೆ? ನೋಡಿ, ಕಾಣ್ತಾ ಇದೆ. ಆದಷ್ಟು ಥಿಕ್ನೆಸ್ ಬರಲಿ. ಇನ್ನೊಂದು, ಈ ಕಾಯಿನ ಫ್ರಿಜ್ಜಲ್ಲಿ ಇಡ್ತೀವಲ್ವ, ಯಾವ ಥರ ಆಗಿದೆ ನೋಡಿ, ಉಬ್ಬಕ್ಕೆ ಬಂದಿಲ್ಲ, ಎಷ್ಟೊಂದು ಗಟ್ಟಿಗೆ ಒಂಥರ ಆಗಿದೆ. ಫ್ರೆಶ್ ಕಾಯಿ ಯೂಸ್ ಮಾಡೋಕ್ಕೆ ಆಗಲ್ಲ ಫ್ರೆಂಡ್ಸ್. ಇಬ್ಬರು ಮೂವರು ಇದ್ವಿ ಅಂದರೆ ಒಂದ್ಸಲ ತಂದರೆ ಅವತ್ತಿನ ದಿನ ಮಾತ್ರ ಅಷ್ಟೇ ನಾನು ಫ್ರೆಶ್ ಕಾಯಿನ ಯೂಸ್ ಮಾಡೋಂಥದ್ದು. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಕಾಯಿನ ಹಾಕ್ತಾ ಇರೋಂಥದ್ದು. ಕೊತ್ತಂಬರಿನ ಇದಕ್ಕೆ ಹಾಕ್ಬಿಡ್ತೀನಿ ಮಿಕ್ಸಿಗೆ. ಸಣ್ಣ ಸಣ್ಣದಾಗಿ ಸಣ್ಣದಾಗಿ ಹಿಂಗೆ ಹೆಚ್ಚಿಬಿಟ್ರೆ ಆಯಿತು, ಅದೇನು ಜಾಸ್ತಿ ಸ್ಲೈಸ್ ಸಣ್ಣದಾಗಿ ಮಾಡೋದು ಬೇಡ. ಈಗ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಇಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ ನೋಡಿ, ಜಾಸ್ತಿ ಆಯಿತು ಅನಿಸುತ್ತೆ ಮೋಸ್ಟ್ಲಿ ಬೆಳ್ಳುಳ್ಳಿ. ಇರಲಿ ಪರವಾಗಿಲ್ಲ, ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ಅಷ್ಟೆ. ಬೆಳ್ಳುಳ್ಳಿ ಹಾಕಿದಷ್ಟು ಸ್ವಲ್ಪ ಸಾರು ಸ್ಟ್ರಾಂಗ್ ಇರುತ್ತೆ, ಈರುಳ್ಳಿ ಹಾಕಿದಷ್ಟು ಸ್ವಲ್ಪ ಸ್ಟ್ರಾಂಗ್ ಕಮ್ಮಿ ಮಾಡಿ ಟೇಸ್ಟ್ ಕೊಡುತ್ತೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಒಳ್ಳೆ ಈರುಳ್ಳಿ ಎಷ್ಟು ಹಾಕ್ತೀವಲ್ವ ನಾವು ಮಿಕ್ಸಿಗೆ ಅಥವಾ ಬೇಲಿಗೆ, ಈರುಳ್ಳಿ ಸಾಂಬಾರು ಅಂತಾನೆ ಮಾಡ್ತಾರೆ. ನಾನು ಎಂದೂ ನನ್ನ ಲೈಫಲ್ಲೇ ಮಾಡಿಲ್ಲ, ಯಾವಾಗಾದರೂ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ಇಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಈ ಥರ ನಾನು ಮಾಡ್ತಾ ಇರೋ ರೀತಿ ಸಾಂಬಾರು ಹೇಗೆ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ, ಎಲ್ಲರೂ ಹೀಗೆ ಮಾಡ್ಬೋದು, ಇದಕ್ಕಿಂತ ಚೆನ್ನಾಗಿ ಮಾಡ್ಬೋದು. ನಮ್ಮ ಮನೇಲಿ ನಾನು ಮಾಡೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದೆ ಅಲ್ವಾ ಕಾಳು, ಸ್ವಲ್ಪ ಸಾಂಬಾರಿಗೆ 1/4 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು ಟೀ ಸ್ಪೂನಷ್ಟು ಇಲ್ಲ ಫ್ರೆಂಡ್ಸ್, ದೊಡ್ಡ ಸ್ಪೂನ್ ಇದೆ. ಈ ಒಂದು ಸಾಂಬಾರು ಪುಡಿ ಹಾಕ್ಬಿಟ್ರೆ 3 ದಿನ ಅದು ನಮ್ಮ ಮನೆಗೆ ಘಾಟ್ ಹೋಗಿರಲ್ಲ. ಕೆಮ್ಮು ಕೆಮ್ಮು ಕೆಮ್ತಾನೆ ಇರ್ತೀವಿ, ಕೊಹೋ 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 ಅಂತೇಳಿ. ಇದನ್ನು ಓಪನ್ ಮಾಡಿದ್ರೆ ಘಾಟು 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 ಬರ್ತಾ ಇದ್ದಿದ್ದು ಈ ಸಾಂಬಾರು. ಅವತ್ತೊಂದಿನ ನಮ್ಮ ಆಶಾ ಹಾಕಿ ಮಾಡಿದ್ಲು ಈ ಒಂದು ಸಾಂಬಾರು ಪುಡಿನ. ನವರಾತ್ರಿ ಹಬ್ಬ ನಾಳೆ ಅನ್ಬೇಕಾದ್ರೆ ಬೆಂಡೆಕಾಯಿ ಸಾಂಬಾರು ಮಾಡಿದ್ಲು, ತುಂಬ ಟೇಸ್ಟಾಗಿ ಬಂತು. ಅದನ್ನು ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೊಂಡಿದ್ದೆ. ಬಟ್ ಎಷ್ಟು ಟೇಸ್ಟಾಗಿದೆ ಅಷ್ಟೇ ಘಾಟು ಕೂಡ ಇದೆ ಈ ಒಂದು ಸಾಂಬಾರು ಪುಡಿ. ಯಪ್ಪ, ಇದು ಎಲ್ಲ ಮಿಕ್ಸ್ ಇರೋದು, ಖಾರದ ಪುಡಿ ಧನಿಯಾ ಪುಡಿ ಎಲ್ಲ ಮಿಕ್ಸ್ ಆಗಿರೋದು, ಬರೀ ಸಾಂಬಾರು ಪುಡಿ. ನಾವು ಇದಕ್ಕೆ ಖಾರದ ಪುಡಿ ಧನಿಯಾ ಪುಡಿ ಏನೂ ಹಾಕದೆ ಇದೊಂದೇ ಪುಡಿಯನ್ನು ಹಾಕಿದರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಅಂದರೆ ಖಾರದ ಪುಡಿ ಬದಲು ಸಾಂಬಾರು ಪುಡಿ ಬದಲು ಇದೊಂದು ಪುಡಿ ಹಾಕಿದರೆ ಸಾಕು ಅಂತ ಹೇಳಿದ್ದು. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಅದೆಲ್ಲ ಹಾಕ್ಬಾರ್ದು ಅಂತ ಹೇಳಿಲ್ಲ, ಮತ್ತೆ ಏನೋ ತಿಳ್ಕೊಬಿಡಿ ಫ್ರೆಂಡ್ಸ್. ಇವಾಗ ಆ ಒಂದು ಸಾಂಬಾರು ಪುಡಿ ಹಾಕಿದರೆ ಮನೆ ತುಂಬ ಘಾಟಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಈ ಒಂದು ಧನಿಯಾ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಇದರಲ್ಲಿ ಈ ಒಂದು ಧನಿಯಾ ಪುಡಿನ ಈ ಒಂದು ಸ್ಪೂನಲ್ಲಿ ಸಾಕು, ಒಂದು ಸ್ಪೂನ್ ಹಾಕ್ತೀನಿ. ಕೆಳಗಡೆ ಎಲ್ಲ ಸ್ವಲ್ಪ ಬಿದ್ದುಬಿಡ್ತು ನೋಡಿ, ಕಾಣ್ತಾ ಇದೆ ನಿಮಗೆ, ಕೆಳಗಡೆ ಸ್ವಲ್ಪ ಬೀಳ್ತು, ಹಂಗಾಗಿ ಇಷ್ಟೇ ಹಾಕೋದು ಸಾಕು. ತಂದಿದ್ದೆ 3/4 kg, ಅದರಲ್ಲಿ ಅವ್ರ 2 ಸಲ ಪಲಾವ್ ಮಾಡಿಬಿಟ್ಟಿದ್ದೀನಿ ಅವರೆಕಾಳು ಹಾಕಿ, ಹಾಗಾಗಿ ಕಾಳು ಕ್ವಾಂಟಿಟಿ ಕಮ್ಮಿ ಆಗಿದೆ. ಇದರಲ್ಲಿ ಒಂದು ಊಟ ಕರೆಕ್ಟ್ ಆಗೋಷ್ಟು ಮಾಡಿದ್ದೀನಿ, ಇನ್ನು ತಿಳಿ ಮಿಕ್ಕುತ್ತೆ ಈಗ ಮಾಡಿದರೆ. ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ, ಓಕೆನಾ? ರೆಡಿಯಾಗಿದೆ ನೋಡಿ. ಮಿಕ್ಸಿಗೆ ಹಾಕೊಂಬದಿಯಪ್ಪ ಘಾಟು. ಒಗ್ಗರಣೆ ಹಾಕೋಣ ಬನ್ನಿ.
ಫ್ರೆಂಡ್ಸ್, ಇನ್ನೊಂದು ಗೊತ್ತಾ, ನಾನು ಕೈ ವಾಶ್ ಮಾಡ್ಕೊಂಬರಕ್ಕೆ ಹೋಗಿದ್ದೆ. ಹಾಗೆ ನಾನು 20 ಸಲ ಕೈ ತೊಳಿತಾ ಇರ್ತೀನಿ ಅಡುಗೆ ಮಾಡುವಾಗ. ಏನು ಗೊತ್ತಾ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಏನಂದರೆ ನಾನು ಹಬ್ಬ ಇವತ್ತು ಮಾಡಿಲ್ಲ. ಯಾಕೆ ಅಂದರೆ ಮಂತ್ಲಿ ಪ್ರಾಬ್ಲಮಿಂದ ಮಾಡೋಕ್ಕಾಗಲಿಲ್ಲ. ಇದೆಲ್ಲ ಇಟ್ಕೊಂಡು ಹಿಂಗೆ ಮಂತ್ಲಿ ಪ್ರಾಬ್ಲಮಿಂದ ಪೂಜೆ ಮಾಡೋದಕ್ಕಾಗಲ್ಲ, ಏನಿಲ್ಲ, ದೀಪ ಹಚ್ಚಿ ನೀನು ಹೆಂಗೆ ದೀಪ ಹಚ್ಚೋದು ಅಂತ ಹೇಳ್ಬಿಟ್ಟು ಹಬ್ಬ ಮಾಡೋದಕ್ಕಾಗಲಿಲ್ಲ. ಅದಕ್ಕೋಸ್ಕರ ಹೋದ ಸಲ ನಾನು ಹಬ್ಬ ಮಾಡಿದ್ದೆ, ಈ ಸಲ ಆ ಒಂದು ಕಾರಣದಿಂದ ನಾನು ಹಬ್ಬ ಮಾಡಿಲ್ಲ. ಓಕೆನಾ? ಇಲ್ಲಿ ಸ್ಟವ್ ಹಚ್ಚಿ ನಾನು ಕುಕ್ಕರ್ ಇಟ್ಟಿದ್ದೀನಿ, ಓಕೆನಾ? ಒಗ್ಗರಣೆ ಹಾಕುವಂಥದ್ದು. ಇದು ಚೆನ್ನಾಗಿ ಕಾಯಲಿ ಫ್ರೆಂಡ್ಸ್. ಕಾದಾದ ನಂತರ ಆಯಿಲ್ನ ಹಾಕುವಂಥದ್ದು. ನಮ್ಮ ಮನೆಯಲ್ಲಿ ಇವತ್ತು ಕರಿಬೇವು ಖಾಲಿಯಾಗಿ ಹೋಗಿದೆ, ಓಕೆನಾ? ನನ್ನ ಡ್ರೆಸ್ ನೋಡಿ ತಣ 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 ಅಂತ ಇದೆ. ನಮ್ಮನೇಲಿ ಕರಿಬೇವು ಖಾಲಿಯಾಗಿ ಹೋಗಿದೆ, ತೊಗೊಂಬರ್ಬೇಕು. ಈಗ ಮಾರ್ಕೆಟಿಗೆ ಹೋದರೆ 10 ರೂಪಾಯಿ ಕರಿಬೇವು ಕೊಡೋದು ಇಷ್ಟು ಕೊಡ್ತಾರೆ. ಅದು ತಗೊಬಂದು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಾನು ಇಷ್ಟು ಖಾಲಿ ಮಾಡೋಷ್ಟೊತ್ತಿಗೆ ಅದೆಲ್ಲ ಕೊಳತೋಗಿ ಒಂಥರ ಕಪ್ಪೆಲ್ಲ ಥರ ಆಗೋಗಿರುತ್ತೆ. ನಂಗೆ ಅದು ಇಷ್ಟನೇ ಆಗಲ್ಲ. ಹಂಗಾಗ್ಬಿಟ್ಟು ಎಲ್ಲಾದರೂ ಕರಿಬೇವು ಇನ್ನೊಂದು ಸ್ವಲ್ಪ ಮುಂದ್ಗಡೆ ಹೋದರೆ ಕರಿಬೇವು ಸಿಗುತ್ತೆ. ಅಲ್ಲಿ ಕರಿಬೇವು 5 ರೂಪಾಯಿ ಕೇಳಿದ್ರೆ ಇಷ್ಟು ಕೊಡ್ತಾರೆ ಕರೆಕ್ಟಾಗಿ. ಈಗ 15-20 ದಿನ ಅದು ಎಷ್ಟು ಚೆನ್ನಾಗಿ ಇವತ್ತಿಗೂ ಫ್ರೆಶ್ ಆಗಿ ಹಸ್ರಿಗೆ ಇತ್ತು. ಹಂಗಾಗ್ಬಿಟ್ಟು ಅವರು 10 ರೂಪಾಯಿಗಾಗಲಿ 5 ರೂಪಾಯಿಗಾಗಲಿ ಇಷ್ಟು ಕೊಟ್ಟರು ನಾನು ಇಟ್ಕೊಳ್ಳೋಷ್ಟು ಜಾಗ ಇಲ್ಲ. ಒಣಗಿಸಿ ಇಟ್ಕೋಬೋದು, ಒಣಗಿರೋದು ಹಾಕೋದ್ಕಿಂತ ಹಸಿದು ಹಾಕಿದ್ರೆ ಚೆನ್ನಾಗಿ ಅಂತೇಳಿ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ಹಾಗಾಗ್ಬಿಟ್ಟು ನಾನು ಆ ಒಂದು ಕರಿಬೇವು ತಂದಿಲ್ಲ ಇವತ್ತು, ಮರ್ತ್ಬಿಟ್ಟೆ. ನಾಳೆ ಹೋದ್ರೆ ತೊಗೊಂಬರ್ತೀನಿ. ಹಾಗಾಗಿ ಕರಿಬೇವಿಲ್ಲ, ಬರೀ ಸಾಸಿವೆ. ಓಕೆ, ಇವಾಗ ನಾನು ಆಯಿಲ್ ಹಾಕ್ತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿಲಿ ಏನು ಹಾಕಿಲ್ಲ, ಯಾಕಂದರೆ ಸಾಂಬಾರು ಅಲ್ವಾ. ಈ ಸಾಂಬಾರಿಗೆ ಜಾಸ್ತಿ ಆಯಿಲ್ ಹಾಕ್ಬಿಟ್ಟು ಮೇಲೆಲ್ಲ ತೇಲ ಥರ ಇತ್ತು ಅಂದರೆ ಸಾಂಬಾರು ಒಂದು ಸ್ವಲ್ಪನೂ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಏನಂದರೆ ಎಷ್ಟಿರ್ಬೇಕು ಹೇಳಿ, ಸಾಂಬಾರಿಗೆ ಒಗ್ಗರಣೆಗಷ್ಟೇ ಇರಬೇಕು. ಈ ಪಲ್ಯಕ್ಕಾದರೂ ಒಂದು ಓಕೆ, ತಿಂಡಿಗಾದರೂ ಒಂದು ಪಕ್ಷ ಓಕೆ, ಎಣ್ಣೆ ಇದ್ರೇ, ಯಾಕಂದರೆ ಅನ್ನ ಅಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಅದು ಅನ್ನ ಆಗಿರುತ್ತಲ್ವ, ಅದಕ್ಕೆಲ್ಲ ಕೋಟಿಂಗ್ ಕುತ್ಕೋಬೇಕು ಆಯಿಲ್ ಅನ್ನೋದು. ಅದು ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ತರಕಾರಿ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಬಟ್ ಅದು ಇದಕ್ಕೇನು ಅಷ್ಟು ಇರೋದಿಲ್ಲ. ಎಷ್ಟೇ ಆಯಿಲ್ ಆಗಿ ಎಷ್ಟು ಹಾಕ್ತಾರೆ, 1 ಲೀಟ್ರ್ ಹಾಕಿದ್ರೆ ಸಾಕಾಗಲ್ಲ, ಹಂಗಾಗ್ಬಿಡುತ್ತೆ. ಅಷ್ಟೊಂದು ಬೇಡ, ಒಂದು 2-3 ಸ್ಪೂನ್ ಹಾಕಿದ್ರೆ ಸಾಕು. ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಹಿಂದೆ ಒಂದು ಟೈಮಲ್ಲಿ ನಾನು ಜಾಸ್ತಿ ಹಾಕ್ತಿದ್ದೆ, ಬೇರೆಯವರು ಕೂಡ ಜಾಸ್ತಿನೇ ಆಗ್ತಿದ್ದು, ಸಾಂಬಾರಿಗೆ ಇಷ್ಟಿಷ್ಟು ಎಣ್ಣೆ ಆಗ್ತಿದ್ದು, ನಂಗೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಇನ್ನೊಂದು ಜೈನ್ರು ಇರ್ತಾರಲ್ಲ, ಜೈನರು ಅವ್ರು ಸಾಂಬಾರಿಗಂತೂ ಮೇಲೆ ಎಣ್ಣೆ 1 ಲೀಟ್ರ್ ತೇಲ್ತಾ ಇರುತ್ತೆ ಜೈನರು ಮಾಡೋವಂಥದ್ದು. ಜೈನರು ಯಾರೋ ಗೊತ್ತಿಲ್ಲ, ನಾವು ಹಿರಿಯೂರಲ್ಲಿದ್ವಿ. ನಮ್ಮ ಮನೆಗೆ ಒಂದು ಮುಮ್ತಾಜಮ್ಮ ಅಂತ ಒಬ್ರು ಬರ್ತಾಯಿದ್ರು. ಅವರು ನಮ್ಮ ಮನೆಗೆ ಬರ್ತಾಯಿದ್ರು, ಕೆಲಸ ಮಾಡ್ಲಿಕ್ಕೆ ಬರ್ತಾಯಿದ್ರು, ಮುಮ್ತಾಜ್ ಅಂತೇಳಿ ಮುಸ್ಲಿಮ್ಸು. ಅವರು ಜೈನರ ಮನೆಗೆ ಹೋಗಿ ನಮ್ಮ ಮನೆಗೆ ಬಂದು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೆಕ್ಸ್ಟು ಜೈನರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಕೆಲಸ ಮುಗಿಸ್ಕೊಂಡು ಬರೋರು. ನೆಕ್ಸ್ಟ್ ಬಂದು ಬಟ್ಟೆ ತೊಳೆಯಲಿಕ್ಕೆ. ಆವಾಗ ಅಲ್ಲಿಂದ ಏನು ಊಟ ಕೊಡ್ತಾರಲ್ಲ ಮತ್ತೆ ಅದನ್ನು ತೊಗೊಂಬಂದು ಮತ್ತೆ ನಮ್ಮನೆ ಕೊಟ್ಟಿದ್ದನ್ನು ತೊಗೊಂಡು ಹೋಗಕ್ಕೆ ಬರೋರು. ಆ ಒಂದು ಟೈಮಲ್ಲಿ ಆ ಅಮ್ಮ ಸಾಂಬಾರು ನೋಡಿ ಇವರು ಎಷ್ಟೊಂದು ಇದಕ್ಕೆ ಆಯಿಲ್ ಹಾಕ್ತಾರೆ ಅಂತೇಳಿ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು, ನಮ್ಮ ಅಮ್ಮನ ಹತ್ರ ಎಲ್ಲ ಮಾತಾಡ್ತಾ ಇತ್ತು. ಆವಾಗ ನಾನು ನೋಡಿದ್ದಂಥದ್ದು ಅಷ್ಟೇ, ನಮಗೂ ಗೊತ್ತಿಲ್ಲ ಜೈನರ ಮನೆಗೆ ಹೆಂಗೆ ಸಾಂಬಾರು ಮಾಡ್ತಾ ಇತ್ತು, ತುಂಬ ಆಯಿಲ್ ಹಾಕ್ತಾರೆ ಜೈನರು. ಶೇಟು ಅಲ್ಲ ಜೈನರು, ಜೈನರು ಜಾಸ್ತಿ ಇದ್ದಿದ್ದು ಅಲ್ಲಿ, ನಾವು ಹಿರಿಯೂರಲ್ಲಿ ಇದ್ವಿ. ತುಂಬ ಸಾರು ತೇಲ್ತಾ ಇರುತ್ತೆ, ಸಾರು ಮೇಲೆ 1 ಲೀಟ್ರ್ ಗಟ್ಟಲೆ ಸ್ಪೂನಲ್ಲಿ ಒಂದಿಷ್ಟು ತೆಗಿಬೋದು, ಒಂದಿಷ್ಟು ಬಟ್ಲು ಸ್ಪೂನಲ್ಲಿ ಹಂಗೆ ತೇಲ್ತಾ ಇರುತ್ತೆ. ಅದಕ್ಕೆ ನಾನು ಅದನ್ನೇ ಹೇಳಿದ್ದು. ಇದು ಕಾದಿದೆ, ನಾನು ಇವಾಗ ಮಾತಾಡ್ತಾ ಮಾತಾಡ್ತಾ ಮೇಲೆ ಇಟ್ಬಿಟ್ಟಿದ್ದೀನಿ. ಪೆದ್ದಮ್ಮ ನೋಡಿ, ಸಾಸಿವೆ ಹಾಕ್ತಾ ಇದ್ದೀನಿ.
ಚಿಟಪಟ ಆದ ನಂತರ ಈರುಳ್ಳಿ ಹಾಕುವ. ನೋಡಿ, ಎಲ್ಲ ಸಾಸಿವೆ ಸಿಡಿತಾ ಇದೆ. ಈ ಥರ ಫಸ್ಟು ಸಿಡಿಬೇಕು, ನಂತರನೇ ನಾವು ನೆಕ್ಸ್ಟ್ ಹಾಕಬೇಕಾಗುತ್ತೆ. ಇಲ್ಲ ಅಂದರೆ ಚೆನ್ನಾಗಿರೋದಿಲ್ಲ. ಇದು ಸಿಡಿದಾಗಲೇ ಅದ್ರ ಫ್ಲೇವರ್ ಬಿಡೋದು. ಈ ಒಂದು ಈರುಳ್ಳಿ ಹಾಕ್ತಾ ಇದ್ದೀನಿ. ಈ ಒಂದು ಕಾಳನ್ನ ಹಾಕ್ತಾ ಇರೋಂಥದ್ದು ಫ್ರೆಂಡ್ಸ್, ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾ ಇರೋಂಥದ್ದು. ಇದು ಒಂದು 2 ನಿಮಿಷ ಬೇಯಲಿ ಸಾಕು ಫ್ರೆಂಡ್ಸ್, ಜಾಸ್ತಿ ಏನು ಬೇಯಿಸೋದು ಬೇಡ. ಎರಡೇ ಎರಡು ನಿಮಿಷ ಇದು ಎಣ್ಣೆ, ಸಾಸಿವೆ, ಈರುಳ್ಳಿ, ಉಪ್ಪಿನ ಜೊತೆ ಚೆನ್ನಾಗಿ ಬೇಯಲಿ ಸಾಕು.
ಫ್ರೆಂಡ್ಸ್, ನಾನು ಉಪ್ಪು ಹಾಕಿದ್ದೀನಿ. ಆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ, ಬಟ್ ಅದು ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಹಾಗಾಗಿ ಅದು ಉಪ್ಪು ಹಾಕಿರೋಂಥದ್ದು ಕ್ಲಿಪ್ಪಿಂಗ್ ಇದರಲ್ಲಿ ಇಲ್ಲ, ಸಾರಿ.
ಫ್ರೆಂಡ್ಸ್, ಇವಾಗ ಇದು ಬೆಂದಿದೆ. ಇದನ್ನು ಹಾಕ್ತಾ ಇದ್ದೀನಿ, ಈ ಒಂದು ಮಸಾಲೆ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡುವ. ಫ್ರೆಂಡ್ಸ್, ಇದಕ್ಕೆ ಈ ನೀರು ಹಾಕ್ತಾ ಇದ್ದೀನಿ, ನೋಡ್ಕೊಂಡು ಹಾಕಬೇಕು. ಲಿಡ್ ಕ್ಲೋಸ್ ಮಾಡೋಣ, ಓಕೆನಾ? 1ರಿಂದ 2 ವಿಷಲ್ ಕೂಗ್ಸಿದ್ರೆ ಸಾಕು. ಫ್ರೆಂಡ್ಸ್, ಸಾಂಬಾರು ಆಗಿದೆ. ಇವಾಗ ಅನ್ನ ಮಾಡಬೇಕು, ಮುದ್ದೆ ಮಾಡಬೇಕು. ಸಾಂಬಾರು ತೋರಿಸಿ ಬನ್ನಿ. ವಾವ್, ನೋಡಿ ಯಾವ ರೀತಿ ಆಗಿದೆ ಅಂತ. ಸೂಪರಾಗಿದೆ. ಇವಾಗ ಇದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡುವ. ಇದನ್ನು ಇದಕ್ಕೆ ಶಿಫ್ಟ್ ಮಾಡ್ಬಿಡ್ತೀನಿ.
ಫ್ರೆಂಡ್ಸ್, ಇಲ್ಲಿ ನಾನು ಅವರೆಕಾಳು ಸಾಂಬಾರಿಗೆ ಇಲ್ಲಿ ಮುದ್ದೆ ಮಾಡ್ತಾ ಇರೋಂಥದ್ದು. ನೀವು ಮುದ್ದೆ ಮಾಡುವಾಗ ಒಂದು ಚಿಟಿಕೆ ಉಪ್ಪು ಹಾಗೆ ಇದ್ದರೆ ತುಪ್ಪನೂ ಹಾಕಿ, ಇಲ್ಲಾಂದರೆ ಒಂದು ಸ್ಪೂನ್ ಅಷ್ಟು ಆಯಿಲ್ ಹಾಕಿ ಇನ್ನೂ ಸ್ಮೂತಾಗಿ ಮಕ್ಕಳು ಈಸಿಯಾಗಿ ಊಟ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ತುಪ್ಪ ಏನೂ ಹಾಕಿಲ್ಲ, ಉಪ್ಪು ಕೂಡ ಹಾಕಿಲ್ಲ. ಆದರೆ ಮಕ್ಕಳಿಗೋಸ್ಕರ ನಾವು ಮಾಡ್ತಿದ್ದೀವಿ ಮುದ್ದೆ ಅಂತಂದರೆ, ಅಥವಾ ಮಕ್ಕಳು ಊಟ ಮಾಡ್ತಾರೆ ಅಂತಂದರೆ, ಮುದ್ದೆ ಇಷ್ಟಪಡದಿರೋಂಥ ಮಕ್ಕಳಿದ್ದಾಗ ನಾವು ಈ ರೀತಿ ಮಾಡಿದರೆ ಮುದ್ದೆ ಮಕ್ಕಳು ಈಸಿಯಾಗಿ ಸ್ಮೂತಾಗಿ ಅಥವಾ ಟೇಸ್ಟಿಫುಲ್ಲಾಗಿರುತ್ತೆ. ಮಕ್ಕಳು ಊಟ ಮಾಡಲಿಕ್ಕೆ ಅದು ಈಸಿಯಾದ ಒಂದು ಮೆಥಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಕಳು ಮುದ್ದೆ ಅಂತೂ ಮುಟ್ಟೋದೇ ಇಲ್ಲ ಕೆಲವು ಮಕ್ಕಳು. ಹಾಗಿದ್ದಾಗ ನಾವು ಈ ಉಪ್ಪು ಹಾಗೆ ತುಪ್ಪ ಹಾಕ್ಬಿಟ್ಟು ಮಾಡಿ ಕೊಡೋದ್ರಿಂದ ಮಕ್ಕಳು ಊಟ ಮಾಡಲಿಕ್ಕೆ ಟೇಸ್ಟಿಫುಲ್ ಆಗಿರೋಂಥ ಫುಡ್ ಆಗುತ್ತೆ.
ನೋಡಿ, ಈ ಥರ ಇದೆ. ಶೆಲ್ಫ್ ಕೆಳಗಡೆ ಅಲ್ಲಿ ನಾನು ಲೈಟಿಂಗ್ಸ್ ಹಾಕಿಲ್ಲ, ಹಂಗಾಗಿ ಸ್ವಲ್ಪ ಅಲ್ಲಿ ಕತ್ಲು ಬೆಳಕಿಲ್ಲ, ಹಂಗಾಗಿ ನಾನು ಹೀಗೆ ಹಾಕಿ. ವಾವ್. ನೋಡಿ. ಫ್ರೆಂಡ್ಸ್, ಇವಾಗ ಈ ಒಂದು ಸಾಂಬಾರ್ ಟೇಸ್ಟ್ ನೋಡುವ, ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ, ಓಕೆನಾ? ತುಂಬ ತುಂಬ ಚೆನ್ನಾಗಿದೆ. ನೋಡಿ, ಅವರೆಕಾಳು ಎಷ್ಟು ಚೆನ್ನಾಗಿ ಬೆಂದಿದೆ. ಫ್ರೆಂಡ್ಸ್, ನೋಡಿದ್ರಲ್ವಾ ನಾನು ಮಾಡಿದಂಥ ಅವರೆಕಾಳು ಸಾಂಬಾರು ಹೇಗಿತ್ತು ಅಂತೇಳಿ. ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ಮಾಡಿದಾಗ ನಾನೇ ಆದರೂ ಕೂಡ ಹೇಳ್ತಾ ಇದ್ದೀನಲ್ವಾ, ನಾನು ಮಾಡಿದಂಥ ಈ ಒಂದು ಅವರೆಕಾಳು ಸಾಂಬಾರು ತುಂಬಾ ಟೇಸ್ಟಾಗಿತ್ತು. ಬಟ್ ಆದರೆ ಯಾವಾಗ ಗೊತ್ತಿಲ್ಲ ಫ್ರೆಂಡ್ಸ್, ಸ್ವೀಟ್ ಸ್ವೀಟ್ ಅನ್ನಿಸ್ತಾ ಇತ್ತು. ಒಂದು ಸಕ್ಕರೆ ಅನ್ನೋದು ಒಂದು 10-15 ಕಾಳು ಹಾಕಿದರೆ ಸಕ್ಕರೆ ಕಾಳು ಎಷ್ಟು ಸ್ವೀಟ್ ಇರುತ್ತಲ್ವ, ಆ ಥರ ಸ್ವೀಟ್ ಕಾಣ್ತಾಯಿತ್ತು. ಯಾಕೋ ಏನೋ ಗೊತ್ತಿಲ್ಲ, I think ಗೊತ್ತಿಲ್ಲ ನನಗೆ. ಮೊಳಕೆ ಬಂದಿದ್ದರೆ ಆ ಥರ ಕಾಳೇನಾದರೂ ಮೊಳಕೆ ಬಂದಿದ್ದರೆ ಮಾತ್ರ ಆ ಥರ ಸ್ವೀಟ್ ಆ ಥರ ಟೇಸ್ಟ್ ಬರುತ್ತೆ. ನಾನು ನೋಡಿದ್ದೀನಿ, ಇಂಚೆಲ್ಲ ಮಾಡಿದ್ದೀನಿ ನಾನು ಕೂಡ. ಮೊಳಕೆ ಬಂದಿದ್ದರೆ ಆ ಥರ ಕಾಳು ಮೊಳಕೆ ಬಂದಿದ್ರೆ ಸ್ವೀಟ್ ಥರ ಸಾರು ಟೇಸ್ಟ್ ಕೊಡುತ್ತೆ. ಮೋಸ್ಟ್ಲಿ ಅದಕ್ಕೆ ಇರಬೇಕು ಅನ್ಸುತ್ತೆ. ಒಂಥರ ಸ್ವೀಟ್ ಸ್ವೀಟ್, ಏನಪ್ಪ ಸಕ್ಕರೆ ಹಾಕ್ಬಿಟ್ಟಿದ್ದೀನೇನೋ ಇದಕ್ಕೆ ಅನ್ನೋ ಥರ ಫೀಲ್ ಆಗ್ತಿತ್ತು. ತೊಳೆಯುವಾಗ ನಾನು ಕಾಳು ಹಾಕುವಾಗ ನಾನು ಅಬ್ಸರ್ವ್ ಮಾಡಿದಂಥದ್ದು ಮೊಳಕೆ ಇಷ್ಟಿಷ್ಟುದ್ದ ಬಂದಿತ್ತು. ಹಾಗಾಗಿ ಅದು ಸ್ವೀಟ್ ಥರ ಸ್ವಲ್ಪ ಸ್ವೀಟ್ ಸ್ವೀಟ್ ಥರ ಅಷ್ಟೇ ಇದ್ದಿದ್ದು. ಯಾಕೆಂದರೆ ನೀರಲ್ಲಿ ಹಾಕಿಬಿಟ್ಟು ನಾನು ಇದರಲ್ಲಿ ಇಟ್ಟಿದ್ದೆ, ಏನೋ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹಾಗೆ ನಿನ್ನೆ ಸುಲಿದಿದ್ದಂಥ ಕಾಳದು ಫ್ರಿಜ್ಜಲ್ಲಿತ್ತು, ಅದು ಕೂಡ ಸ್ವಲ್ಪ ಮೊಳಕೆ ಬಂದಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವೀಟಾಗಿತ್ತು ಸಾರು, ಓಕೆನಾ? ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ನಾನು ಇಷ್ಟು ದಪ್ಪ ಮುದ್ದೆ ಉಂಡೆ, ಆಶಾ ಇಷ್ಟು ದಪ್ಪ ಮುದ್ದೆ ಊಟ ಮಾಡಿ ಅನ್ನ ಊಟ ಮಾಡಿದ್ಲು. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಸಾಂಬಾರು ಹೇಗಿತ್ತು ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನೀವೆಲ್ಲ ಹೇಗೆ ಮಾಡ್ತೀರ ಅಂತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. Take care, bye, love you all.